ಹಾಯ್ ಎಲ್ಲರಿಗೂ ನಮಸ್ಕಾರ, ನಾನು ನಿಮ್ಮ Sancharii_Shetty. ಎಷ್ಟೋ ದಿನದಿಂದ ನಾನು ಒಬ್ಬ ಯೂಟ್ಯೂಬರ್ ಆಯ್ತು, ನಾನು ವ್ಲಾಗಿಂಗ್ ಸ್ಟಾರ್ಟ್ ಮಾಡ್ಕೊಂಡಲ್ಲಿ ಎಣ್ಸ್ಕೊಂಡು ಎಣ್ಸ್ಕೊಂಡು ಇವತ್ತು ನಾನು ನನ್ನ ಅಣ್ಣ ಶುರು ಮಾಡೇ ಬಿಡುವ ಅಂದೇಳಿ ಬೈಕ್ ತಕ ಹೊರಟೆ ಬಿಟ್ಟು. ಈ ಮಳೆಗಾಲದಾಗ ಒಂಚೂರು ಬಿಸಿಲು ಬಂದ್ರೆ ಸಾಕು, ಎಲ್ಲ ಬಟ್ಟೆ ಒಣಸೋಕೆ ಸೌದಿ ಒಣಸೋಕೆ ಹೋದ್ರೆ ನಮ್ಮ ಕಂಡಗಿನ ಮಕ್ಳಿಗೆ ಬೈಕ್ ತಕ ಇಲ್ಲಿವ್ರು ಹಾಪ ಅನ್ಸತ್ತೆ. ಅಂದಂಗೆ ನಾವಿವತ್ತು ಹೋತಿಪ್ ಜಾಗ ಯಾವ್ದಂದ್ರೆ ಕುಂದಾಪುರದ ಸ್ವರ್ಗ ಅಂದ್ರು ಕಮ್ಮಿ ಅಪ್ಕ ಏನು, ಅದೇ Belkal Theertha. ಈ ಮಳೆಗಾಲದಲ್ಲೇ ಎಲ್ಲಿ ಹೋದ್ರು ಬರೀ ಗ್ರೀನರಿ ಮತ್ತೆ ನೀರು. ಕಾಮ್ಕಿ ಎಷ್ಟ್ ಚಂದ ಅಲ್ದೆ, ಸ್ವರ್ಗಕ್ಕೆ ಹೋಗೋ ದಾರಿನೇ ಇಷ್ಟ ಲೈಕ್ ಇತ್ತು, ಇನ್ ಸ್ವರ್ಗ ಹೆಂಗಿತ್ತು ಅಂದೇಳಿ ಮಾತಾಡ್ಕಂತ ಹಂಗೆ ಸ್ವಲ್ಪ ಗಮ್ಮತ್ ಮಾಡ್ಕಂತ ನಮ್ ಪಯಣ ಮುಂದ್ ಹೊರಡ್ತು. ಮಾತಾಡ್ತಾ ಮಾತಾಡ್ತಾ ಕಾಣಿ ಹತ್ತತ್ರ ಬಂದೇ ಬಿಟ್ಟು. ಈ ಜಾಗ ಕುಂದಾಪುರದಿಂದ ಸುಮಾರು ನಲವತ್ತು ಕಿಲೋಮೀಟರ್ ಇತ್ತು. ಕೊಲ್ಲೂರಿಗೆ ಹೋಪ್ ದಾರಿ ಮಧ್ಯ ಜಡ್ಕಲ್ ಅಂದಲ್ಲಿ ಊರ್ ಬರ್ತದೆ. ಅಲ್ಲಿಂದ ಮುದುರಿ ಹೋಪ್ ದಾರಿ ಹಂಗ ಹೋಯ್ಕ್, ಇಲ್ಲ ಅಂದ್ರೆ ಸಿದ್ದಾಪುರ ಕಮಲೇಶ್ವರಿಯಿಂದನೂ ಬರ್ಲಕ್. ಯಬಾ, ಇಲ್ಲಿಂದ ಒಳ್ಳೆ ಆಫ್ ರೋಡಿಂಗ್ ಇದ್ದಂಗೆ ಇದಿತ್ತು. ಈ ಸ್ಪ್ಲೆಂಡರ್ ಒಂಥರ lord of the all the bike ಇದ್ದಂಗೆ, ದಾರಿ ಇಲ್ಲ ಅಂದ್ರೂ ದಾರಿ ಮಾಡ್ಕೊ ಹೊತ್ತಲ್ದೆ. ಈ ಮಣ್ ರೋಡಾಗ ಒಂಚೂರು ಮುಂದೆ ಬಂದ್ರೆ ಸ್ವರ್ಗದ ದಾರಿ ಸ್ಟಾರ್ಟ್ ಕಾಣಿ. ಅಲ್ಲಿಂದ ಒಂದ್ ತೋಡ್ ದಾಟ್ರೆ ಈ ಸ್ವರ್ಗದ ಕೆಳಗೆ ಸಣ್ಣ ಊರು. ಇಲ್ಲಿಂದ ಎಂತ ವ್ಯೂ, ಎಷ್ಟು ಚಂದ. ಇಂಥ ಊರಿನ ಮಡ್ಲಾಗ ಹುಟ್ಟಿ ಬೆಳೆದಕ್ಕೆ ನಾವೆಷ್ಟು ಪುಣ್ಯವಂತರಲ್ದ ಮಾರ್ರೆ. ಹಂಗೆ ಸಂಕ ದಾಟಿ ಒಂಚೂರು ಮುಂದೆ ಹೋಪತ್ತಿಗೆ ದಾರಿ ಮೇಲೆ ಒಂದು ಅಜ್ಜ ಅಜ್ಜಿ ಸಿಕ್ಕರು. ಅವ್ರ ಹತ್ರ ನಿಲ್ಸಿ ಮ್ಯಾಲಾಗ ಹೋಗ್ ಬಿಡ್ತಾರ, ಇಂಬ್ಳ ಗಿಂಬ್ಳ ಜಾಸ್ತಿ ಇತ್ತ ಕೇಂಡ್ರೆ ಅವ್ರೆಂತ ಅಂತಂದೇಳಿ ನೀವೇ ಕೇಳಿ.
ಹೇಳಕ್ಕಲ್ಲ ಪೂರ್ತಿ ಹಪ್ಪಾತ್ಲಿ ಮೇಲೆಲ್ಲ ಇಂಬ್ಳ ಇತ್ತೇನಲ್ಲ.
ಅಲ್ಕಂಡ್ರೆ ಅಜ್ಜಿ ಅಂತ ಹೇಳ್ರಂದೇಳಿ ನಿನ್ನೆ ಎಮ್ ಎಲ್ ಎನ ಹೊಯ್ರೆ, ಇನ್ ನಿಮ್ಗೆ ಅಂತ ಮಕ್ಳೇ ಅಂದ್ರೆ. ದೂರ ಇಂದ ಕಾಂಬಕ್ಕೆ ಎಷ್ಟ್ ಚಂದ ಇತ್ತು, ಅಷ್ಟು ಹೆದರಿಕೆ ಕೊಡು ಆತ್. ಫುಲ್ ಕಪ್ಪಿತ್ತು ಮಾಡ್ದೊಟ್ಟಿಗೆ. ಅದಕ್ಕೆ ಇಲ್ಲಿ ಬಪ್ಪರಿ ಒಂದ್ ರಿಕ್ವೆಸ್ಟ್, ಇಂಥ ಪ್ಲೇಸಿಗೆಲ್ಲ ಬಂದಲ್ಲ ಸ್ವಲ್ಪ ರೆಸ್ಪಾನ್ಸಿಬಲ್ ಆಯಿರಿ. ಒಟ್ರಾಶಿ ಮರ್ಲು ಮರ್ಲು ಯಾಸ ಮಾಡ್ಕೊಂಡು ಜೀವ ಕಳ್ಕಂದಲ್ಲ. ಈಗ ಕಾಣಿ ಇಲ್ಲಿಂದ ಟ್ರೆಕ್ಕಿಂಗ್ ಸ್ಟಾರ್ಟ್. ಇಲ್ಲಿಂದ ನಡುಕ್ ಶುರು ಮಾಡ್ರೆ ಎರಡು ಎರಡೂವರೆ ಕಿಲೋಮೀಟರ್ ಮೇಲೆ ಹೊಯ್ಕಂಬ್ರು. ಮಳೆ ಬಂದ್ರೆ ಸೇಫ್ಟಿ ಬೇಕತ್ತಂದೇಳಿ ರೈನ್ ಕೋಟ್ನು ಹಿಡ್ಕೊಂಡು.
ಎಂತ ಬೋಳಿ ಮಕ್ಕಳು.
ಈಗ ಹಾ? ಡೆಟಾಲ್ ತೊಳ್ಕೊ ಹೊತ್ತಿಲ್ಲ ಈಗ.
ಕೆಳಗ್ ಮನೆಯವರೆಲ್ಲ ಹೇಳ್ದಂಗೆ ಇಂಬ್ಳ ಇತ್ತಂದೇಳಿ ಕಾಲಿಗೆ ಡೆಟಾಲ್ ಹಚ್ಕೊಂಡು ನಾಲ್ಕು ಹೆಜ್ಜೆ ಮುಂದೆ ಒಬ್ಬರೊಳಗೆ ಇಲ್ಲೊಂದು ತೋಡ್ ಸಿಕ್ತು. ಈ ತೋಡ್ ಸರ್ಕಸ್ ಮಾಡಿ ದಾಟೋರೊಳಗೆ ಕಾಲಿಗೆ ಹಚ್ಕೊಂಡ ಡೆಟಾಲ್ ಎಲ್ಲ ಹೋಯ್ತಂದೇಳಿ ನಾನ್ ತಲೆ ಬಿಸಿಗಿದ್ರೆ, ನನ್ನ ಅಣ್ಣ ಇಂಥ ಘನ ಜಾಗಕ್ಕೆ ಬಂದು ಬಾಟ್ಲ್ ಪ್ಲಾಸ್ಟಿಕ್ ಬಿಸಾಕದ್ ಬೋಳಿ ಮಕ್ಕಳಿಗೆಲ್ಲ ಒಂದಿಷ್ಟು ಬೈಕಂಡು ನಡುಕ್ ಶುರು ಮಾಡ್ತು. ಟ್ರೆಕ್ಕಿಂಗ್ ಅಂದ್ರೆ ಎರಡು ಕಿಲೋಮೀಟರ್ ನಡುದಂದ್ರೆ ಎಣಿಸ್ಕೊಂಡಿದ್ದೆ ಮಾರ್ರೆ. ಇದು ನಡುದಲ್ಲಿ ಪೂರ್ತಿ ಎರಡೂವರೆ ಕಿಲೋಮೀಟರ್ ಹೊತ್ತುದು ಮ್ಯಾಲೆ. ಯಬ್ಬಾ, ಈ ಕಾಡಾಗ ನಡೆದು ನಡೆದು ಸಾಕಾಯ್ತು ಅಂದೇಳಿ ಕೂತ್ಕೊಂಬಕಾರು ಇತ್ತ. ಕಂಡಲ್ಲೆಲ್ಲ ಇಂಬ್ಳದ್ ರಾಶಿ. ಸಾಕಾರು ಅಡ್ಡಿಲ್ಲ, ಇಂಬ್ಳನ್ ಕೈಯ ಕಚ್ಕೊಂಬೇಡ ಅಂದೇಳಿ ಸೀದಾ ನಡುಕ್ ಶುರು ಮಾಡ್ತು. ಇಲ್ಲಿ ಬಪ್ಪಕ್ಕೂ ಪೀಕ್ ಬಂತಂದು ಗೊತ್ತಾಯ್ತೆ. ನೀರಿನ ಸೌಂಡ್ ಹ್ಯಾಂಗ್ ಕೇಂತ ಕಾಣಿ. ಅಂತೂ ಎರಡು ಎರಡೂವರೆ ಕಿಲೋಮೀಟರ್ ನಡ್ಕ ಬಂದ್ರ ಮೇಲೆ ಸ್ಪಾಟಿಗೆ ಬಂತೆ. ಎಂತ ಚಂದ ಇತ್ತು ಕಾಣಿ. ಯಾವ ನಮ್ಮನಿಗ್ ಗಾಳಿ ಇತ್ತು, ನಿತ್ಕೊಂಬಕಾತಿಲ್ಲ ನಮ್ಮ ಹತ್ರ ಹೋಗಕಾತಿಲ್ಲ ಆಯ್ತು. ಹಾಂಗೋ ಹಿಂಗೋ ಕಷ್ಟಪಟ್ಟು ನಿತ್ಕೊಂಡು ಒಂದ್ ನಾಲ್ಕೈದು ಬೀಳೆ ತಕ್ಕಂತೆ. ಹ್ಯಾಂಗ್ ಇತ್ಕೊಂಡು ಹೇಳಿ ನೀ ಅಕ್ಕ.
ಈ ಊರ್ ಬಿಟ್ಟು ಎಲ್ಲಾರು ದೂರ ಹೊರಟೋಣ ಕಂಡು ತಲೆ ಕೆಟ್ಟೋಗಿ.
ನಡ್ರಿ ಹೋಗೋಣ, ವಾಪಸ್ ಬರೋದು ಮರ್ತೋಗ್ಬಿಡ್ಬೇಕು ಅಂತ ಹೋಗೋಣ ನಡ್ರಿ.
ಮುಗಿಲ ಹೆಗಲ ಮೇಲೇರಿ ತೇಲುತ್ತಿದೆ ಹೃದಯ ಮಡಿಲ ಹುಡುಕಿ ಎದೆ ಬಾಗಿಲಿಗೆ ಬಂತೋ ಪ್ರಣಯ.